ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಎರಡನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟ ಆಗಿರುವಂಥದ್ದು. ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಸೆಕೆಂಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗಿದೆ. ಹಿಂದಿನ ಒಂದು ಸುತ್ತಿನಲ್ಲಿ ಅಂದರೆ ಫಸ್ಟ್ ರೌಂಡಲ್ಲಿ ಏನು ಕಾಲೇಜ್ ಸಿಕ್ಕಿ ಚೇಂಜ್ ಮಾಡಬೇಕು ಅನ್ಕೊಂಡಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸ್ಟಾರ್ ಮಾರ್ಕ್ ಬಂದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸೀಟೇ ಸಿಕ್ಕಿಲ್ಲ ಅಂತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥದ್ದು. ಎಸ್ಪೆಷಲಿ ಇನ್ನೊಂದು ಸೆಕೆಂಡ್ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬಂದಿರುವಂಥ ವಿದ್ಯಾರ್ಥಿಗಳು ಕೂಡ ಕೆಲವೊಂದು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗಿದೆ ಅಂತ ಮಾಹಿತಿ ಕೂಡ ಬರ್ತಿದ್ದಾವೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಅಂತ ಹೇಳ್ತಾ, ಈಗ ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ಗೆ ಯಾವ ಒಂದು ಕಾಲೇಜ್ ಸಿಕ್ಕಿರುತ್ತಲ್ಲ ವಿದ್ಯಾರ್ಥಿಗಳಿಗೆ, ಸೊ ಒಂದು ಕಾಲೇಜ್ ಅಲರ್ಟ್ ಆಗಿರುತ್ತಲ್ಲ, ಈ ಒಂದು ಕಾಲೇಜ್ ಅಲರ್ಟ್ ಆಗಿರುವಂಥ ವಿದ್ಯಾರ್ಥಿಗಳು ಮುಂದೆ ಮಾಡಬೇಕು. ಸೊ ಅಡ್ಮಿಷನ್ ಯಾವ ಥರ ಆ ಒಂದು ವಿದ್ಯಾರ್ಥಿಗಳಿಗೆ ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿನ ಕೊಡ್ತಾ ಇರುವಂಥದ್ದು. ಚಲನ್ ಯಾವ ಥರ ಡೌನ್ಲೋಡ್ ಮಾಡಬೇಕು, ಯಾವ ವಿದ್ಯಾರ್ಥಿಗಳಿಗೆ ಫೀಸ್ ಇರೋದಿಲ್ಲ ಅಂದರೆ ಅಡ್ಮಿಷನ್ ಫೀಸ್ ಇರೋದಿಲ್ಲ ಗೌರ್ಮೆಂಟ್ಗೆ ಕಟ್ಟುವಂಥದ್ದು ಯಾವ ವಿದ್ಯಾರ್ಥಿಗಳಿಗೆ ಇರುತ್ತೆ. ಸೊ ಯಾವ ಯಾವ ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ತಗೊಳ್ಳೋ ತನಕ ಏನು ಮಾಡಬೇಕು, ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡ್ಮೇಲೆ ಏನು ಮಾಡಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಅಡ್ಮಿಷನ್ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸೆಕೆಂಡ್ ರೌಂಡ್ನ ಬಗ್ಗೆ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Bed ಕುರಿತು ತಿಳ್ಕೊಳ್ಳೋದಕ್ಕೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವರ ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ ಅಂತ ಹೇಳ್ತಾ ಅವುಗಳ ಮುಖಾಂತರ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿನ ಪಡ್ಕೋತಾ ಇರ್ಬೋದು ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಸೊ ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ ಡೌಟ್ ಇದ್ರೆ ಉತ್ತರ ಪಡ್ಕೋಬೋದು. ಟೆಲಿಗ್ರಾಮಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ನೋಟಿಫಿಕೇಶನ್ ಈ ಒಂದು ಪಿ ಡಿ ಎಫ್ಸ್ ಎಲ್ಲ ಅಪ್ಲೋಡ್ ಆಗ್ತಾ ಇರ್ತವೆ, ಸೆಲೆಕ್ಷನ್ ಲಿಸ್ಟ್ ಇದೆಲ್ಲ ಅಂತ ಹೇಳ್ತಾ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಥವಾ ಡಿಸ್ಲೈಕ್ ಕೂಡ ಮಾಡಿ. ಸೊ ಇದನ್ನು ಕೂಡ ವೀಕ್ಷಣೆ ಮಾಡಿ ನಮಗೇನಾರು ಬೆಂಬಲ ಕೊಡಬೇಕು ಅನ್ಸರಿ ಕೊಡಬಹುದು ಅಂತ ಹೇಳ್ತಾ ಸೊ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಮೊದಲನೇದಾಗಿ ಸಿಕ್ಕ ಕಾಲೇಜಿಗೆ ಅಡ್ಮಿಷನ್ ಆಗುವಂಥ ವಿದ್ಯಾರ್ಥಿಗಳಿಗೆ ಒಂದು ಗೈಡ್ಲೈನ್ಸನ್ನು ಪ್ರಕಟ ಮಾಡಿದ್ದಾರೆ. ಅದಾದ ನಂತರದಲ್ಲಿ ನಿಮಗೆ ಚಲನ್ ಡೌನ್ಲೋಡ್ ಬಗ್ಗೆ ನಾನು ವಿಡಿಯೋ ಮುಖಾಂತರನೇ ಸೊ ನಿಮಗೆ ಮೊಬೈಲ್ನಲ್ಲಿ ಯಾವ ಥರ ಚಲನ್ ಡೌನ್ಲೋಡ್ ಮಾಡೋದು ಸೊ ವಿದ್ಯಾರ್ಥಿಗಳು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಮೊದಲನೇದಾಗಿ ಕೆಲವೊಂದು ಹಿಂಟ್ ಅಂದರೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ನ ಕೊಟ್ಬಿಡ್ತೇವೆ. ಸೊ ಇಲ್ಲಿ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಚಲನನ್ನು ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳಿಗೆ ಇಲಾಖೆ ಕಡೆಯಿಂದ ಕೊಟ್ಟಿರ್ತಕ್ಕಂತಹ ಚಲನನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ವಿದ್ಯಾರ್ಥಿಗಳು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಕ್ಕೆ, ಸೊ ಅಡ್ಮಿಷನ್ ಸ್ಲಿಪ್ಪನ್ನು ವಿದ್ಯಾರ್ಥಿಗಳಿಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳೇನಿದ್ದಾರಲ್ಲ ವಿದ್ಯಾರ್ಥಿಗಳು, ಈ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನು ಜನವರಿ ಹನ್ನ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಚಲನ್ ಪ್ರತಿಯನ್ನು ಪಡ್ಕೊಂಡು ಈ ಒಂದು ಚಲನನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಈಗಾಗಲೇ ವಿದ್ಯಾರ್ಥಿಗಳಿಗೆ ಓಪನ್ ಕೂಡ ಮಾಡಿದ್ದಾರೆ. ಸೊ ಅದನ್ನು ಕೂಡ ನಿಮಗೆ ತೋರಿಸ್ತೇನೆ ಯಾವ ಥರ ಡೌನ್ಲೋಡ್ ಮಾಡಿದ್ದೀನಿ ಅಂತ. ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ವಿದ್ಯಾರ್ಥಿಗಳು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಎಸ್ ಬಿ ಐ ಬ್ಯಾಂಕಲ್ಲಿ ಹೋಗೋದ್ರ ಮುಖಾಂತರ ಈ ಒಂದು ಚಲನ್ಗೆ ಅಮೌಂಟನ್ನು ಎಷ್ಟು ನಿಮ್ಗೆ ಯಾವ ಕಾಲೇಜ್ ಸಿಕ್ಕಿದೆ ಅದು ಎಷ್ಟು ಅಮೌಂಟ್ ಅಂತ ಅಲ್ಲೇ ತೋರಿಸ್ತಿರುತ್ತೆ, ಅದನ್ನು ಕಟ್ಟಬೇಕಾಗುತ್ತೆ ವಿದ್ಯಾರ್ಥಿಗಳು. ಸಿ ಅದಾದ ನಂತರದಲ್ಲಿ ಅವರೊಂದೇನೋ ಸ್ಲಿಪ್ ಥರ ಕೊಡ್ತಾರೆ, ಅದನ್ನು ತಗೊಂಡು ನೋಡಲ್ ಸೆಂಟರ್ ಏನು ಬರುತ್ತಲ್ಲ, ಜಿಲ್ಲಾ ಡಿಸ್ಟಿಕ್ ಲೆವೆಲ್ ನೋಡಲ್ ಸೆಂಟರ್ ನಿಮ್ದು ಯಾವುದು ಅಂತ ಆಯ್ಕೆ ಮಾಡಿರ್ತೀರಲ್ಲ, ಸೊ ಒಂದು ವೆರಿಫಿಕೇಷನ್ ಮಾಡ್ಸಿರ್ತೀರ, ಡಾಕ್ಯುಮೆಂಟ್ರಿ ವೆರಿಫಿಕೇಷನ್, ಆ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅಲ್ಲಿ ಅದನ್ನು ಕೊಟ್ಬಿಟ್ಟು ಬ್ಯಾಂಕ್ ಎಸ್ ಬಿ ಐದು ನಂತರದಲ್ಲಿ ಅವರು ನಿಮಗೆ ಅಡ್ಮಿಷನ್ ಸ್ಲಿಪ್ ಅಂತ ಕೊಡ್ತಾರೆ ನೋಡಲ್ ಸೆಂಟರ್ ಅವರು. ಸೊ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗೋದಕ್ಕೆ ಜನವರಿ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊನೆ ದಿನಾಂಕ ಅಂತ ಮಾಹಿತಿನ ಕೊಟ್ಟಿರ್ತಕ್ಕಂಥದ್ದು. ಸೆಕೆಂಡ್ ರೌಂಡ್ ಹಾಗೆ ಹೀಗೆ ಅಂತ ಅದು ಬೇರೆ ಮಾಹಿತಿನ ಕೊಟ್ಟಿದೆ, ಅದರ ಮುಂದಿನ ವಿಡಿಯೋದಲ್ಲಿ ನಾನು ಮಾಹಿತಿನ ಕೊಡ್ತೇನೆ ಆ ವಿದ್ಯಾರ್ಥಿಗಳಿಗೆ. ಇದೀಗ ಸೆ ಈ ಒಂದು ಸೆಕೆಂಡ್ ರೌಂಡ್ ಸೆಕೆಂಡ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿರತಕ್ಕಂಥ ವಿದ್ಯಾರ್ಥಿಗಳು ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗಾಗಿ ಚಲನ್ ಪ್ರತಿಯನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಅಮೌಂಟನ್ನು ಕಟ್ಬಿಟ್ಟು ಈ ಒಂದು ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ನೋಡಲ್ ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೋಬೇಕು. ಈ ಹದಿನಾರನೇ ತಾರೀಕಿಂದ ಹದಿನೆಂಟನೇ ತಾರೀಕು ಒಳಗಡೆನೆ ಇದನ್ನೆಲ್ಲ ಮಾಡಬೇಕು. ಏನು ಮೂರು ಕೆಲಸನ ಮಾಡಬೇಕಾಗಿರುತ್ತೆ. ನೀವು ಚಲನ್ ಡೌನ್ಲೋಡ್ ಮಾಡೋದಾಗಿರ್ಬೋದು, ನಂತರದಲ್ಲಿ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳಿಕ್ಕೆ ಒಂದು ಎಸ್ ಬಿ ಐ ಬ್ಯಾಂಕ್ನಲ್ಲಿ ಹಣ ಕಟ್ಟೋದಾಗಿರ್ಬೋದು, ಮೂರನೇದು ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಳ್ಳೋದಾಗಿರ್ಬೋದು. ಈ ಮೂರನ್ನ ಮಾಡಿ ಜನವರಿ ಇಪ್ಪತ್ತೆರಡರೊಳಗಡೆ ಅಡ್ಮಿಷನ್ ಆಗಬೇಕು, ಇಲ್ಲಾಂದರೆ ನಿಮ್ಮ ಒಂದು ಸೀಟು ರದ್ದಾಗುತ್ತೆ ವಿದ್ಯಾರ್ಥಿಗಳೇ. ಅದ್ರ ಬಗ್ಗೆ ಮಾಹಿತಿ ಆದ ನಂತರದಲ್ಲಿ ಇದೀಗ ವಿದ್ಯಾರ್ಥಿಗಳಿಗೆ ಸೊ ಇದೀಗ ವಿದ್ಯಾರ್ಥಿಗಳಿಗೆ ನಂತರದಲ್ಲಿ ಇವಾಗ ಅಡ್ಮಿಷನ್ ಬಗ್ಗೆ ಮಾಹಿತಿನ ಕೊಟ್ಟಾಯ್ತು. ಇವಾಗ ಚಲನನ್ನು ಡೌನ್ಲೋಡ್ ಮಾಡ್ಕೊಬೇಕು ಸರಿ. ಸೊ ಚಲನ್ ಕೆಲವು ವಿದ್ಯಾರ್ಥಿಗಳು ಡೌನ್ಲೋಡ್ ಆಗೋದಿಲ್ಲ ಇಲ್ಲಿ. ಸೊ ಚಲನ್ ಡೌನ್ಲೋಡ್ನ ಸಮಸ್ಯೆ ಯಾವ ವಿದ್ಯಾರ್ಥಿಗಳಿಗೆ ಬರುತ್ತೆ ಅಂದರೆ ಎಕ್ಸಾಮ್ಟೆಡ್ ಅಂತ ಕೆಲವು ವಿದ್ಯಾರ್ಥಿಗಳು ಬಂದಿರುತ್ತೆ. ಯಾರಿಗೆ ಉಚಿತ ಇರುತ್ತೆ, ಯಾರಿಗೆ ಉಚಿತ ಇರೋದಿಲ್ಲ, ಯಾರು ಹಣ ಕಟ್ಟಬೇಕು ಅಂದರೆ ಅಡ್ಮಿಷನ್ ಫೀಸನ್ನು ಕಾಲೇಜ್ ಫೀಸ್ ಅಂತ ಬಂದಾಗ ಎಲ್ಲ ವಿದ್ಯಾರ್ಥಿಗಳು ಕಟ್ಟಬೇಕು. ಅದನ್ನು ಯಾವುದೇ ರೀತಿಯಾದಂತಹ ಒಂದು ಜಾತಿಯ ಒಂದು ಆಧಾರದ ಮೇಲೆ, ವರ್ಗದ ಅಷ್ಟೇ ಇನ್ಕಮ್ ಇದ್ರ ಬೇಸ್ ಮೇಲೆ ಎಲ್ಲ ತಗೊಳ್ಳೋದಿಲ್ಲ. ಕಾಲೇಜ್ ಫೀಸ್ ಎಲ್ಲ ವಿದ್ಯಾರ್ಥಿಗಳು ಕಟ್ಟಬೇಕಾಗಿರುತ್ತೆ. ಸೊ ಈ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ವಿದ್ಯಾರ್ಥಿಗಳು ಕೂಡ ಕಟ್ಟಬೇಕಾಗಿರುತ್ತೆ ಅದನ್ನು. ಈಗ ಈ ಒಂದು ರಿಸರ್ವೇಷನ್ ಅಂತ ಕೊಡ್ತಾರೆ ಇಲ್ಲಿ ಎರಡೂವರೆ ಲಕ್ಷದ ಆದಾಯಕ್ಕಿಂತ ಕಡಿಮೆ ಇರತಕ್ಕಂತಹ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಈ ಒಂದು ಅಡ್ಮಿಷನ್ ಫೀಸ್ ಏನು ಬರುತ್ತಲ್ಲ ಗೌರ್ಮೆಂಟ್ಗೆ ಕಟ್ಟುವಂಥದ್ದು, ಗೌರ್ಮೆಂಟ್ ಕಾಲೇಜ್ ಸಿಕ್ಕಿರಲಿ, ಏಡೆಡ್ ಕಾಲೇಜ್ ಸಿಕ್ಕಿರಲಿ ಅಥವಾ ಅನ್ಏಡೆಡ್ ಕಾಲೇಜ್ ಸಿಕ್ಕಿರಲಿ, ಈ ಒಂದು ವಿದ್ಯಾರ್ಥಿಗಳಿಗೆ ಉಚಿತ ಇರುತ್ತೆ ಇದು. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಚಲನ್ ಡೌನ್ಲೋಡ್ ಆಗೋದಿಲ್ಲ. ಸೊ ಆ ಒಂದು ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂದರೆ ನಿಮಗೆ ಚಲನ್ ಡೌನ್ಲೋಡ್ ಮಾಡಲಿಕ್ಕೆ ಒಂದು ಆಪ್ಷನ್ ಬರ್ತಿರುತ್ತೆ, ಈ ಥರ ಏನು ಬಂದಿರುತ್ತಲ್ಲ ನಿಮಗೆ. ಸೊ ಅಲ್ಲಿ ಹೋದಾಗ ವಿದ್ಯಾರ್ಥಿಗಳಿಗೆ ನಿಮಗೆ ಇವಾಗ ತೋರಿಸ್ತೀನಿ ಯಾವ ಥರ ಡೌನ್ಲೋಡ್ ಮಾಡೋದಂತ. ಡೌನ್ಲೋಡ್ ಮಾಡ್ಕೊಳ್ಳೋಂಥ ವಿದ್ಯಾರ್ಥಿಗಳಿಗೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಪ್ರೆಸೆಂಟ್ ಕ್ಯಾಸ್ಟ್ ಇನ್ಕಮ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ವಿದ್ಯಾರ್ಥಿಗಳಿಗೆ ಎಕ್ಸಮ್ಟೆಡ್ ಅಂತ ಬಂದಿರುತ್ತೆ. ಅಲ್ಲಿ ವಿದ್ಯಾರ್ಥಿಗಳಿಗೆ ಎಕ್ಸಮ್ಟೆಡ್ ಅಂತ ಬಂದಿದೆ, ನೀವು ಯಾವುದೇ ರೀತಿ ಹಣನ ಡಯಟ್ಗೆ ಕಟ್ಟುವಂಥದ್ದು ಇರೋದಿಲ್ಲ. ಅಂದರೆ ನೀವು ಕಾಲೇಜ್ ಫೀಸ್ ಸಪ್ರೇಟ್ ಇರುತ್ತೆ, ಕಾಲೇಜ್ ಫೀಸ್ ಕಟ್ಟಬೇಕು. ಬಟ್ ಗೌರ್ಮೆಂಟ್ಗೆ ಕಟ್ಟತಕ್ಕಂಥ ಒಂದು ಹಣ ಇರುತ್ತಲ್ಲ ಎಸ್ ಬಿ ಐ ಬ್ಯಾಂಕಲ್ಲಿ, S S C S T ವಿದ್ಯಾರ್ಥಿಗಳು ಅದನ್ನು ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಇತರೆ ವಿದ್ಯಾರ್ಥಿಗಳು ಅದನ್ನು ಕಟ್ಟಬೇಕಾಗಿರುತ್ತೆ. ಸೊ ಆ ವಿದ್ಯಾರ್ಥಿಗಳು ಚಲನ್ ಡೌನ್ಲೋಡ್ ಮಾಡಬೇಕು. ಇತರೆ ವಿದ್ಯಾರ್ಥಿಗಳು ಅವರು ಚಲನ್ ಡೌನ್ಲೋಡ್ ಮಾಡಬೇಕು. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಈ ಒಂದು ಸ್ಕ್ರೀನ್ ಮೇಲೆ ಏನೋ ನೋಡ್ತಿರಲಿ, ಇದನ್ನೇ ಒಂದು ಸ್ಕ್ರೀನ್ ಶಾಟ್ ತೊಗೊಳೋದ್ರ ಮುಖಾಂತರ ಅದನ್ನು ಪ್ರಿಂಟ್ಔಟ್ ತೆಗೆಸಿ ಅದನ್ನೇ ನೀವು ನೋಡುವ ಸೆಂಟರ್ಗೆ ಡೈರೆಕ್ಟಾಗಿ ಹೋಗಬೇಕಾಗುತ್ತೆ. ನೀವು ಬ್ಯಾಂಕ್ ಹೋಗೋದು, ಚಲನ್ ಡೌನ್ಲೋಡ್ ಮಾಡೋದು ಅದೇನು ಬೇಕಿರಲ್ಲ. ಹದಿನಾರರಿಂದ ಹದಿನೆಂಟನೇ ತಾರೀಕು ಒಳಗಡೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಡೈರೆಕ್ಟಾಗಿ ಈ ಒಂದು ನೋಡಲ್ ಸೆಂಟರ್ಗೆ ಸೊ ಈ ಒಂದು ಜೆರಾಕ್ಸ್ ಏನಿರುತ್ತಲ್ಲ ವಿದ್ಯಾರ್ಥಿಗಳು ಪ್ರಿಂಟ್ಔಟ್ ಅದನ್ನೇ ತೊಗೊಳ್ಳಿ, ಅದನ್ನೇ ಸ್ಕ್ರೀನ್ ಶಾಟ್ ತೊಗೊಂಡು ಅದನ್ನೇ ತೊಗೊಂಡೋಗಿ ಈ ಥರ ನಮ್ಮದು ಈ ಒಂದು ಕ್ಯಾಟಗರಿ ಬರುತ್ತೆ, ಆ ಒಂದು ಕಾರಣಕ್ಕೆ ಎಕ್ಸಾಮ್ಟೆಡ್ ಇದೆ ಅಂತ ಅಂದ್ಬಿಟ್ಟು ಹೇಳಿದಾಗ ಅವ್ರು ನೋಡಲ್ ಸೆಂಟರ್ ನಿಮಗೆ ಅಡ್ಮಿಷನ್ ಸ್ಲಿಪ್ಪನ್ನೇ ಕೊಡ್ತಾರೆ ಅಂತ ಹೇಳ್ತಾ ಇದೀಗ ಚಲನ್ ಡೌನ್ಲೋಡ್ ಮಾಡೋದ್ರ ಬಗ್ಗೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಚಲನ್ ಡೌನ್ ಸ್ಕ್ರೀನ್ ಮುಖಾಂತರ ಹೋಗೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಸೊ ಇವಾಗ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಡೈರೆಕ್ಟ್ ಲಿಂಕನ್ನು ಕೊಟ್ಟಿರ್ತೇನೆ. ಡೈರೆಕ್ಟ್ ಲಿಂಕನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಅಥವಾ ಈ ಥರ ಗೂಗಲ್ ನಿಮಗೇನು ಶೋ ಆಗ್ತಿದೆಯಲ್ಲ ಸ್ಕ್ರೀನ್ ಮೇಲೆ, ಅದನ್ನು ನೀವು ಗೂಗಲ್ ಕ್ರೋಮಲ್ಲಿ ಕೂಡ ವೀಕ್ಷಣೆ ಮಾಡ್ಬೋದಾಗಿರುತ್ತೆ ಸರ್ಚ್ ಮಾಡೋದ್ರ ಮುಖಾಂತರ. ಡೈರೆಕ್ಟ್ ಲಿಂಕನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಓಪನ್ ಆಗುತ್ತೆ ಇಲ್ಲಿ. ಸೊ ಇಲ್ಲಿ ಝೂಮ್ ಮಾಡಿದಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳು ಅಬ್ಸರ್ವ್ ಮಾಡಿ ನೋಡ್ಕೋಬೋದಾಗಿರುತ್ತೆ. ಸ್ಪೆಷಲ್ ಗ್ರೂಪ್ ಕಟ್ ಆಫ್ ಆಗಿರ್ಬೋದು, ಸೈನ್ಸ್ ಕಟ್ ಆಫ್ ಆಗಿರ್ಬೋದು, ಹೈದರಾಬಾದ್ Karnataka ಇನ್ಸ್ಟ್ರಕ್ಷನ್ಸು ಎಲ್ಲ ಕೊಟ್ಟಿರ್ತಾರೆ. ಇಲ್ಲಿ ಚ ಜನರೇಟ್ ಚಲನ್ ಅಂತ ಆಪ್ಷನ್ ಇದೆಯಲ್ಲ, ಕ್ಲಿಕ್ here to, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಒಂದು ಯೂಸರ್ ನೇಮ್ ಏನಿರುತ್ತಲ್ಲ ಅದನ್ನು ಮತ್ತು ಪಾಸ್ವರ್ಡನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಸೊ ನಾನು ಬ್ಲರ್ ಮಾಡೆಲ್ಲ ಹಾಕ್ತಾ ಇದ್ದೀನಿ. ಸೊ ನಂತರದಲ್ಲಿ ನಿಮಗೆ ಇಲ್ಲಿ ಚಲನ್ ಡೌನ್ಲೋಡು ಮತ್ತು ನೆಕ್ಸ್ಟ್ ರೌಂಡು ಮತ್ತು ಲಾಗೌಟ್ ಅಂತ ಮೂರು ಆಪ್ಷನ್ ಬಂದಿರುತ್ತೆ ಇಲ್ಲಿ ವಿದ್ಯಾರ್ಥಿಗಳಿಗೆ. ಮೇನ್ಲಿ ಎರಡು ಇರುತ್ತೆ. ಸೊ ಚಲನ್ ಡೌನ್ಲೋಡ್ ಮತ್ತು ನೆಕ್ಸ್ಟ್ ರೌಂಡ್ ಅಂದ್ಬಿಟ್ಟು. ಸೊ ಇಲ್ಲಿ ಚಲನ್ ಡೌನ್ಲೋಡ್ ಅಂತ ಏನಿದೆಯಲ್ಲ ವಿದ್ಯಾರ್ಥಿಗಳಿಗೆ, ಆ ಒಂದು ಚಲನ್ ಡೌನ್ಲೋಡ್ ಮಾಡ್ಕೋಬೇಕಾಗಿರೋ ವಿದ್ಯಾರ್ಥಿಗಳಿಗೆ ಇಲ್ಲಿ ಅವರ ಒಂದು ಹೆಸರು ಇರುತ್ತೆ, ಅವರ ಒಂದು ಅಪ್ಲಿಕೇಶನ್ ನಂಬರ್ ಇರುತ್ತೆ, ಅವರ ಒಂದು ಸ್ಪೆಷಲ್ ಗ್ರೂಪ್ ಯಾವುದರ ಬೇಸ್ ಮೇಲೆ ಸೆಲೆಕ್ಟ್ ಆಗಿರ್ತಾರೆ ಅದೆಲ್ಲ ಕೊಟ್ಟಿರ್ತಾರೆ. ಮತ್ತು ಯಾವ ಒಂದು ಕಾಲೇಜ್ ಅಲರ್ಟ್ ಆಗಿರುತ್ತೆ ಅದನ್ನು ಕೊಟ್ಟಿರ್ತಾರೆ, ಇನ್ಸ್ಟಿಟ್ಯೂಷನು ಇನ್ಸ್ಟಿಟ್ಯೂಷನ್ಸ್ ಟೈಪ್ ಕೊಟ್ಟಿರ್ತಾರೆ, ಗೌರ್ಮೆಂಟ್ ಏಡೆಡ್ ಅನ್ಏಡೆಡ್ ಅಂದ್ಬಿಟ್ಟು, ಮತ್ತು ಫೀಸನ್ನು ಕೂಡ ಕೊಟ್ಟಿರ್ತಾರೆ, bank reference number, payment date ಅಂತ ಎಲ್ಲ ಕೊಟ್ಟಿದ್ದಾರಲ್ಲ, ಸೊ ಆ ಥರ ಇರುತ್ತೆ. ಸೊ ಅಲ್ಲಿ ಡೌನ್ಲೋಡ್ ಚಲನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದ್ಮೇಲೆ ಹಂಗೆ ಸ್ವಲ್ಪ ಝೂಮ್ ಮಾಡಿ ಕೆಳಗಡೆ ಬಂದಂಥ ಪಕ್ಷದಲ್ಲಿ ಬಿಲ್ಲಿಂಗ್ ಡೀಟೇಲ್ಸ್ ಅಂತ ಏನಿರುತ್ತಲ್ಲ ಅದನ್ನು ಸೆಲೆಕ್ಟ್ ಮಾಡಿ.
ಕೆಳಗಡೆ ನೀವಲ್ಲಿ ನೆಕ್ಸ್ಟ್ ಅಂತ ಏನಿದೆಯಲ್ಲ, ಸೊ ಅಂದರೆ ಪೇ now ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಪೇ ಅಂದರೆ ಏನು ಪೇ ಆಗೋದಿಲ್ಲ ಇದು. ಸೊ ಪೇ now ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ ಅಷ್ಟೇ. ಈ ಥರ ಕೆಳಗಡೆ ಬಂದಾಗ ವಿದ್ಯಾರ್ಥಿ ಸೊ ಇಲ್ಲಿ ಎಸ್ ಬಿ I branch payment ಅಂತ ಕಾಣಿಸುತ್ತಾರೆ. ಇಲ್ಲಿ customer name, mobile number, Gmail email I D ಅಂತ ಕೇಳ್ತಾ ಇರುವಂಥದ್ದು, ಅದನ್ನೆಲ್ಲ ಫಿಲ್ ಮಾಡಿ ನೀವು. ಸೊ ಅದನ್ನೆಲ್ಲ ಫಿಲ್ ಮಾಡಾದಮೇಲೆ ಸೊ ಅಲ್ಲಿ ನೆಕ್ಸ್ಟ್ ಅಂತ ಕೊಡಬೇಕಾಗುತ್ತೆ ನೀವು. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಇಲ್ಲಿ ವಿದ್ಯಾರ್ಥಿಗಳಿಗೆ. ಸೊ ಇದಿಷ್ಟು ಕೊಟ್ಟಾದಮೇಲೆ ವಿದ್ಯಾರ್ಥಿಗಳಿಗೆ ಅಲ್ಲಿ ಪೇ now ಅಂತ ಒಂದು ಆಪ್ಷನ್ ಕಾಣಿಸುತ್ತಲ್ಲ, ಪೇ now ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಪೇ now ಮೇಲೆ ಕ್ಲಿಕ್ ಮಾಡಿದ್ರೆ ಅಷ್ಟೇ, ಪೇ ಏನಾಗೋದಿಲ್ಲ, ಅದು ನಿಮ್ಮ ಒಂದು ಚಲನನ್ನು ಡೌನ್ಲೋಡ್ ಇಲ್ಲ ಆಗಿರುತ್ತೆ. ನೀವು ಅಲ್ಲಿ ನೀವು ಚಲನನ್ನು ವೀಕ್ಷಣೆ ಕೂಡ ಮಾಡ್ಕೋಬೋದಾಗಿರುತ್ತೆ. ಸೊ ವಿದ್ಯಾರ್ಥಿಗಳು ಈ ಚಲನನ್ನು ಸೊ ಇಲ್ಲಿ ಪಿ ಡಿ ಎಫ್ ಕೂಡ ಬರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಇಲ್ಲಿ ಅಬ್ಸರ್ವ್ ಮಾಡಿದಂಥ ಪಕ್ಷದಲ್ಲಿ S B I branch payment challan ಅಂತ ಏನು ಕಾಣಿಸುತ್ತಲ್ಲ, ಒಂದು ಕಸ್ಟಮರ್ದು ಒಂದು ಬ್ಯಾಂಕ್ ಅಂತ ಕೊಟ್ಟಿದ್ದಾರೆ. ಒಂದು ಬ್ಯಾಂಕ್ ಅವರು ಸೀಲ್ ಹೊತ್ಬಿಟ್ಟು ನಿಮಗೆ ಅದನ್ನು ಕೊಡ್ತಾರೆ ಅಷ್ಟೇ. ಅದನ್ನು ಅಮೌಂಟನ್ನು ಎಷ್ಟು ಪೇ ಮಾಡಬೇಕು ಅಂತೆಲ್ಲ ಅಲ್ಲೇ ಶೋ ಆಗ್ತಾ ಇರುತ್ತೆ. ಅಥವಾ ನೀವು ಇಲ್ಲಿ ತ್ರೀ ಡಾಟರ್ಸ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ಸ್ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಅಲ್ಲೇ ಡೌನ್ಲೋಡ್ ಆಗಿರೋದು ಒಂದು ಕೂಡ ಕಡೆ ಕಾಣಿಸುತ್ತೆ ನಿಮಗೆ. ಸೊ ವಿದ್ಯಾರ್ಥಿಗಳು ಡೌನ್ಲೋಡ್ ಕೂಡ ಮಾಡ್ಕೋಬೋದಾಗಿರುತ್ತೆ, ಅಥವಾ ಇದನ್ನೇ ಸ್ಕ್ರೀನ್ಶಾಟ್ ಕೂಡ ತೊಗೋಬೋದಾಗಿರುತ್ತೆ. ಇದು ಒಂದು ಪೇಮೆಂಟ್ ಆಗಿರುತ್ತೆ ನಿಮಗೆ. ಸೊ ಇಲ್ಲಿಗೆ ನಿಮ್ಮೊಂದು ಚಲನ್ ಡೌನ್ಲೋಡ್ ಪ್ರಕ್ರಿಯೆ ಮುಗಿದಿದೆ ವಿದ್ಯಾರ್ಥಿಗಳೇ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗಾಗಿ Kannada Veda YouTube channel subscribe ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.